ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನೀರಿನ ಬಗ್ಗೆ ನಿಮಗೆ ತಿಳಿಸ್ಕೊಡೋಕೆ ಬಂದಿದ್ದೀನಿ. ನೀರು ಎಷ್ಟು ಮುಖ್ಯನೀರಿನ ಪ್ರಯೋಜನ, ಹಾಗೆ ನೀರನ್ನ ಕುಡಿದಲೇ ಇದ್ದರೆ ಆಗುವಂತಹ ಪರಿಣಾಮಗಳ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ನೀರನ್ನು ನೀರು, ಜಲ, ಸಮುದ್ರ, ಮಳೆ ಅಂತೆಲ್ಲ ಹೇಳ್ತಾರೆ. ಅದು ಅದರದ್ದೆಲ್ಲ ಫಾರ್ಮ್ಗಳು. ಇನ್ನು ಕೆಮಿಕಲ್ ಫಾರ್ಮುಲಾ ಬಂದು H2O, ಅಂದರೆ ಎರಡು ಹೈಡ್ರೋಜನ್ ಮಾಲಿಕ್ಯೂಲು ಮತ್ತು ಒಂದು ಆಕ್ಸಿಜನ್ ಮಾಲಿಕ್ಯೂಲ್ ಕೂಡಿ ಆಗಿರುವಂಥದ್ದು. ಜಗತ್ತಿನಲ್ಲಿ ಆರೋಗ್ಯಕರ ಪಾನೀಯ ಯಾವುದಂದರೆ ಅದು ನೀರು ಮಾತ್ರ. ಯಾಕಂದರೆ ಇದರಲ್ಲಿ ಶುಗರ್ ಇರಲ್ಲ, ಕ್ಯಾಲೋರೀಸ್ ಇರಲ್ಲ. ವೆಯ್ಟ್ ಲಾಸ್ ಮಾಡಬೇಕು ಅಂತಿದ್ರೆ ನೀರನ್ನ ನೀವು ಬಳಸೋದ್ರಿಂದ ಬೊಜ್ಜು, ತೂಕ ಎಲ್ಲದನ್ನೂ ಕಡಿಮೆ ಮಾಡ್ಕೋದು. ಆರೋಗ್ಯವಾಗಿರೋಕ್ಕೂ ಕೂಡ ಅತಿ ಅವಶ್ಯಕತೆ ಇರುವಂಥದ್ದು ನೀರು. ಅಡುಗೆ ಮಾಡಬೇಕು ಅಂತ ಹೇಳಿದ್ರೆ, ಪಾತ್ರೆ ತೊಳಿಬೇಕು ಅಂತ ಹೇಳಿದ್ರೆ, ಬಟ್ಟೆ ಒಗಿಬೇಕು ಅಂತ ಹೇಳಿದ್ರೆ ಎಲ್ಲದಕ್ಕೂ ಅತ್ಯವಶ್ಯಕ ಇರುವಂಥದ್ದು ನೀರು. ನೀರಿಲ್ದಲೇ ಇದ್ದರೆ ನಾವು ಇರೋಕ್ಕಾಗೋದೇ ಇಲ್ಲ. ಹಾಗಾದರೆ ನೀರು ಅಂದರೆ ಏನು? ಬಣ್ಣ ಇಲ್ದಲೇ ಇರೋವಂಥದ್ದು, ವಾಸನೆ ಇಲ್ದಲೇ ಇರುವಂಥದ್ದು, ಟೇಸ್ಟ್ ಇಲ್ದಲೇ ಇರುವಂತಹ ಒಂದು ದ್ರವ. ಇದು ಎಲ್ಲ ಪ್ರಾಣಿ, ಪಕ್ಷಿ, ಗಿಡ, ಮನುಷ್ಯ ಎಲ್ರಿಗೂ ಬೇಕು ಅವರ ಜೀವನ ನಡೆಸೋಕ್ಕೆ. ನೀರಿನ ಇಂಪಾರ್ಟೆನ್ಸ್ ಹೇಳೋದಕ್ಕೋಸ್ಕರನೇ ವಿಶ್ವ ನೀರಿನ ದಿನಾಚರಣೆನ ಕೂಡ ಆಚರಿಸ್ತಾರೆ ಮಾರ್ಚ್ 22ರಂದು. ಅದರ ಸುಸ್ಥಿರವಾದ ಬಳಕೆ, ಫ್ರೆಶ್ ವಾಟರ್ ರಿಸೋರ್ಸ್ನ ನಿರ್ವಹಣೆ ಮಾಡೋದನ್ನ ತಿಳಿಸ್ಕೊಡೋದಕ್ಕೋಸ್ಕರ. ಇನ್ನು ನೀರಿನ ಪ್ರಯೋಜನಗಳು ಒಂದಲ್ಲ ಎರಡಲ್ಲ. ಇದು ಗ್ಯಾಸ್, ಆ್ಯಸಿಡಿಟಿ, ಮಲಬದ್ಧತೆ, ಅಜೀರ್ಣತೆಯಿಂದ ನಮ್ಮ ದೇಹನ ಪ್ರೊಟೆಕ್ಟ್ ಮಾಡುತ್ತೆ. ಹಾಗೆ ನಮ್ಮ ದೇಹದ ಆರ್ಗನ್ಸ್ ಮತ್ತು ಟಿಶ್ಯೂಗಳನ್ನು ಕೂಡ ರಕ್ಷಣೆ ಮಾಡುತ್ತೆ. ಬಾಡಿಲಿರುವಂತಹ ಉಷ್ಣತೆನ ಅದು ರೆಗ್ಯುಲೇಟ್ ಮಾಡುತ್ತೆ. ಹಾಗೆ ಕಿಡ್ನಿ ಹೆಲ್ತಿಗೆ ಕೂಡ ಇದು ತುಂಬಾ ಒಳ್ಳೆಯದು. ದೇಹದಲ್ಲಿರುವಂತಹ ವಿಷಕಾರಕ ಅಂಶಗಳನ್ನ ಹೊರಗಡೆ ಹಾಕುತ್ತೆ. ಹಾಗೆ ದೇಹದಾದ್ಯಂತ ಪೋಷಕಾಂಶಗಳನ್ನ ಮತ್ತು ಆಮ್ಲಜನಕನ ಕರೆದೊಯ್ಯುತ್ತೆ. ಒಬ್ಬ ವ್ಯಕ್ತಿ ಆರೋಗ್ಯವಾಗಿ ತನ್ನ ದೈಹಿಕ ತೂಕನ ನಿರ್ವಹಣೆ ಜೊತೆ ಉತ್ತಮ ಜೀವನ ನಡೆಸೋಕ್ಕೆ 8 ಗ್ಲಾಸು ನೀರು, ಅಂದರೆ 2 ಲೀಟ್ರ್ ನೀರನ್ನ ಕುಡಿಬೇಕು. ಅದು ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೂ ಬದಲಾಗುತ್ತೆ. ಕೆಲವೊಬ್ಬರು ಹೆಚ್ಚಿಗೆ ನೀರನ್ನ ಕುಡಿಯೋ ಸಾಮರ್ಥ್ಯ ಇರುತ್ತೆ. ಉದಾಹರಣೆಗೆ ಹೊಲದಲ್ಲಿ ಕೆಲಸ ಮಾಡುವಂಥ ರೈತ, ಸ್ಪೋರ್ಟ್ಸ್ ಮ್ಯಾನ್ ಅಂದರೆ ಕ್ರೀಡಾಪಟುಗಳು, ಹೆಚ್ಚಿನ ವ್ಯಾಯಾಮ ಮಾಡೋರು 8 ಗ್ಲಾಸ್ಗಿಂತ ಹೆಚ್ಚಿನ ನೀರು ಅವಶ್ಯಕತೆ ಇದೆ. ಅದೇ ಆಫೀಸಲ್ಲಿ ಒಂದೇ ಕಡೆ ಕೂತ್ಕೊಂಡಿರೋರಿಗೆ 8 ಗ್ಲಾಸ್ಗಿಂತ ಕಡಿಮೆ ಪ್ರಮಾಣದ ನೀರು ಸಾಕಾಗುತ್ತೆ. ಅದು ನಿಮ್ಮ ಬಾಡಿ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಪ್ರತಿದಿನ ಕುಡಿಯೋ ಹಾಲು, ಕಾಫಿ, ಟೀ, ಪಾನೀಯಗಳಲ್ಲಿ ಕೂಡ ನೀರು ದೇಹಕ್ಕೆ ಸಿಗುತ್ತೆ. ನಾವು ಎಕ್ಸಸೈಸ್ ಮಾಡ್ತಾ ಇದ್ದರೆ, ಫಿಸಿಕಲ್ ಆ್ಯಕ್ಟಿವಿಟಿ, ಮ್ಯಾರಥಾನ್ ಆಗಿರ್ಬೋದು, ಆಗ ನಮ್ಮ ದೇಹದಲ್ಲಿರುವಂತಹ ನೀರು ಬೆವರಿನ ಮೂಲಕ ಹೋಗ್ತಾ ಇರುತ್ತೆ. ಆಗ ನೀರಿನ ಅವಶ್ಯಕತೆ ಹೆಚ್ಚಿರುತ್ತೆ. ಹಾಗೆ ಹೊರಗಿನ ತಾಪಮಾನ, ನಮ್ಮ ನೀರಿನ ಮಟ್ಟ ಹೊರಗಿನ ತಾಪಮಾನ ಹೇಗಿದೆ ಅಂತ ಹೇಳಿ ತಿಳ್ಕೊಂಡು ಕೆಲವೊಂದು ಸಲ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಬಿಸಿಲು ಹೆಚ್ಚಿಗೆ ಇದ್ದಾಗ ಬಾಯಾರಿಕೆ ಜಾಸ್ತಿ ಆಗುತ್ತೆ. ಹಾಗೆ ಆಗ ನೀರಿನ ಅವಶ್ಯಕತೆ ಕೂಡ ಜಾಸ್ತಿ ಆಗುತ್ತೆ. ಇನ್ನು ಮೆಡಿಕೇಷನ್ ತೊಗೊಳೋರು, ಅಂದರೆ ಹೆಲ್ತ್ ಇಶ್ಯೂಸ್ ಇದ್ದರೆ, thyroid, kidney, liver, heart problems ಇದ್ದಾಗ ನಾವು ಮೆಡಿಕೇಷನ್ ತೊಗೊತಿರ್ತೀವಿ. ಆಗ ಸಹ ನೀರನ್ನ ಜಾಸ್ತಿಯಾಗಿ ಕುಡಿಬೇಕಾಗುತ್ತೆ. ನೀರು ನಮ್ಮ ದೇಹದಲ್ಲಿರುವಂತಹ ಕ್ಯಾಲೋರೀಸನ್ನ ಕರಗಿಸಿ ವ್ಯಾಯಾಮ ಅಥವಾ ದೇಹದ ಚಟುವಟಿಕೆನ ಗುಣಮಟ್ಟನ ಹೆಚ್ಚಿಗೆ ಮಾಡುತ್ತೆ. ಇನ್ನು ನೀರು ಮಾಂಸಖಂಡಗಳನ್ನ ಅಂಗಾಂಶ ಮತ್ತು ಕೀಲುಗಳನ್ನ ಸರಿಯಾಗಿ ಚಲಿಸೋಕ್ಕೆ ಸಹಾಯ ಮಾಡುತ್ತೆ. ನಮ್ಮ ಹೃದಯ, ಶ್ವಾಸಕೋಶನ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇನ್ನು ನಾವು ನೀರನ್ನ ಯಾವ ಸಮಯದಲ್ಲಿ ಕುಡಿಬೇಕು ಅಂತ ಕೇಳಿದ್ರೆ, ಬೆಳಗ್ಗೆ ಎದ್ದ ತಕ್ಷಣ ನೀರನ್ನ ಕುಡಿಬೇಕು. ಊಟ ಅಥವಾ ತಿಂಡಿಗಿಂತ ಅರ್ಧ ಗಂಟೆ ಮುಂಚೆ ನೀರು ಕುಡಿಬೇಕು. ಮಲ್ಗೋಕ್ಕಿಂತ 10 ನಿಮಿಷಗಳ ಮುಂಚೆ ಒಂದು ಗ್ಲಾಸ್ ನೀರನ್ನ ಕುಡಿಬೇಕು. ನೀರು ಕುಡಿಯೋಕ್ಕಾಗಲಿಲ್ಲ ಅಂದರೆ ಜ್ಯೂಸು, ಎಳ್ನೀರು, ಪಾನಕಗಳನ್ನ ಕೂಡ ನೀವು ಸೇವನೆ ಮಾಡೋದು ತುಂಬಾ ಒಳ್ಳೆಯದು. ಬೆಳಿಗ್ಗೆ ಎದ್ದ ತಕ್ಷಣ, ಅಂದರೆ ಬ್ರಷ್ ಮಾಡೋಕ್ಕಿಂತ ಮುಂಚೆ ನೀರನ್ನ ಕುಡಿಯೋದ್ರಿಂದ ಕೂದಲು ಕಪ್ಪು ಮತ್ತು ಬಲವಾಗುತ್ತೆ. ಚರ್ಮದ ಸಮಸ್ಯೆ, ಮೊಡವೆ ಸಮಸ್ಯೆ ಏನೇ ಇದ್ರೂ ನಿವಾರಣೆ ಆಗುತ್ತೆ. ಇದರಿಂದ ಹಸಿವೆ ಕಡಿಮೆ ಆಗೋದ್ರಿಂದ ಸುಲಭವಾಗಿ ದೇಹ ತೂಕನ ಕಡಿಮೆ ಮಾಡ್ಕೋಬಹುದು. ಜೀರ್ಣಾಂಗ ವ್ಯವಸ್ಥೆ ಕೂಡ ಬಲಪಡಿಸುತ್ತೆ. ನಿರೋಧಕ ಶಕ್ತಿನ ಕೂಡ ಇದು ಹೆಚ್ಚಿಗೆ ಮಾಡುತ್ತೆ. ಇನ್ನು ಬಿಸಿನೀರು ಕುಡಿಯೋದ್ರಿಂದ ತಲೆನೋವಿಗೆ ಪರಿಹಾರ ಸಿಗುತ್ತೆ. ಮೈಗ್ರೀನು, ಮುಟ್ಟಿನ ಸಮಸ್ಯೆ ಇದ್ದರೆ ಬಿಸಿನೀರು ಒಳ್ಳೆಯದು. ಸೈನಸ್ ಪ್ರಾಬ್ಲಮ್ ಇದ್ದರೆ ಕೂಡ ಇದನ್ನು ಕುಡಿಬಹುದು. ಆದರೆ ಹೆಚ್ಚಿಗೆ ಬಿಸಿನೀರನ್ನ ಕುಡಿಯೋದು ಬೇಡ. ತುಂಬ ಬಿಸಿಯಾದಂತಹ ನೀರು ಕುಡಿಯೋದ್ರಿಂದ ನಾಲಿಗೆ ಮತ್ತು ಟೇಸ್ಟ್ ಬಡ್ಡು ಸುಟ್ಟೋಗುತ್ತೆ. ನಾಲಿಗೆ ಮಾತ್ರ ಅಲ್ಲದೆ ಅನ್ನನಾಳ ಕೂಡ ಸುಡಬಹುದು. ರಾತ್ರಿ ಮಲಗೋಕ್ಕಿಂತ ಮುಂಚೆ ಬಿಸಿನೀರು ಕುಡಿಯೋದ್ರಿಂದ ನಿದ್ರೆ ಅಸ್ತವ್ಯಸ್ತ ಆಗ್ಬೋದು ಅಥವಾ ನಿದ್ದೆ ಬರ್ದಲೇ ಇರೋಂಗೂ ಆಗಬಹುದು. ನೀರನ್ನೇ ಕುಡಿದಲೇ ಇದ್ದರೆ ಆಗುವಂತಹ ಪರಿಣಾಮಗಳು ಸಿವಿಯರ್ ಆಗಿ ಡಿಹೈಡ್ರೇಷನ್ ಆಗಿ ಅದು ತಲೆ ತಿರುಗುವಂಥದ್ದು, ಕೆಳಗಡೆ ಬಿದ್ದೋಗಂಗೆ ಅನಿಸುತ್ತೆ, ಹಾರ್ಡ್ ಸ್ಟೂಲ್ಸ್ ಮತ್ತು ಮಲಬದ್ಧತೆ ಪ್ರಾಬ್ಲಮ್ ಆಗುತ್ತೆ, ಹೊಟ್ಟೆ ನೋವು ಬರುವಂಥದ್ದು, ಹೊಟ್ಟೆ ಕಚ್ದಂಗೆ ಆಗುವಂಥದ್ದು ಆಗುತ್ತೆ. ಹಾಗೆ ಫೇಸು ತುಂಬಾ ಡಲ್ ಆಗುತ್ತೆ. ಡಿಹೈಡ್ರೇಷನ್ ಜಾಸ್ತಿಯಾಗಿ ಬಾಯಾರಿಕೆ ಜಾಸ್ತಿ ಆದರೆ ಕೊನೆಗೆ ಆರ್ಗನ್ ಫೇಲ್ಯೂರ್ ಆಗಿ ಡೆತ್ ಕೂಡ ಆಗಬಹುದು. ಹಾಗಾಗಿ ಸಾಧ್ಯವಾದಷ್ಟು ನೀರು ಕುಡೀರಿ, ಎಳ್ನೀರು ಕುಡೀರಿ ಅಂತ ಹೇಳಿ ನಾನು ಈ ಮೂಲಕ ಹೇಳ್ತೀನಿ. ಈ ವಿಡಿಯೋ ಮತ್ತು ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೋಸ್ಕರ thank you, ಧನ್ಯವಾದಗಳು.